Hi dudes, welcome back to another promo review. ನಿಮ್ಮ Gagan Simha Nan Veg. ಗುರು, ಇವತ್ತಿನ ನಾವು ಪ್ರೋಮೋದಲ್ಲಿ ಏನು ಗೊತ್ತಾಗುತ್ತೆ ಅಂದ್ರೆ, ಮೋಕ್ಷಿತ್ ಅವ್ರ ತಲೆ ಮೇಲೆ ತಲೆ ಬಿದ್ರು ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡೋದು ತಪ್ಪಲ್ಲ ಅಂತಾನೆ ಗೊತ್ತಾಗುತ್ತೆ. ಆ ಫಿಕ್ಸ್ ಆಗ್ಬಿಟ್ಟವ್ರು ಗುರು. ತ್ರಿವಿಕ್ರಮ್ನ ಟಾರ್ಗೆಟ್ ಮಾಡಿದ್ರೆ ಮಾತ್ರ ಬಿಗ್ ಬಾಸ್ ಮನೇಲಿ ಸರ್ವೈವ್ ಆಗಕ್ಕಾಗೋದು. ಅವ್ರು ಅರೌಂಡ್ ಮೂರನೇ ವಾರ ಏನೋ ಆಲ್ಮೋಸ್ಟ್ ನಾಮಿನೇಷನ್ ಬಾಕ್ಲಿಗೆ ಹೋಗಿ ವಾಪಸ್ ಬಂದ್ರು. ಅವಾಗ ತ್ರಿವಿಕ್ರಮ್ಗೆ ಆವಾಜ್ ಹಾಕಿ ಒಂದ್ 2 ದಿನ ಗುಡುಗಿದ್ರು. ಅವತ್ತಿಂದ ಅವರು ಆಲ್ಮೋಸ್ಟ್ ಫಸ್ಟ್ ಸೆಕೆಂಡ್ ಹಂಗೆ ಸೇವ್ ಆಗ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ಗೊತ್ತು ಯಾವಾಗ ಹೆಂಗೆ ಸೇವ್ ಆಗ್ಬೇಕು. ತ್ರಿವಿಕ್ರಮ್ಗೆ ಬೈದ್ರೆ, ತ್ರಿವಿಕ್ರಮ್ ಆಪೋಸಿಟ್ ಹೋದ್ರೆ ಮಾತ್ರ ನಾನು ಸೇವ್ ಆಗೋದು. ತ್ರಿವಿಕ್ರಮ್ಗೆ ಆಚೆ ಬೇಸ್ ಇದೆ, ಫ್ಯಾನ್ ಬೇಸ್ ಇದೆ, ತ್ರಿವಿಕ್ರಮ್ ಆಪೋಸಿಟ್ ಹೋದ್ರೆ ಬಿಗ್ ಬಾಸ್ ಅವ್ರು ಸೇವ್ ಮಾಡ್ತಾರೆ ಅಂತ. ಗುರು, ಇಲ್ದೇ ರೀಸನ್ ಎಲ್ಲ ಸುಮ್ಮನೆ ಹುಟ್ಟಾಕೊಂಡು ಹೇಳ್ತಾರೆ. ಅವ್ರು ಬೆನ್ನಿಂದೆ ಮಾತಾಡಿದ್ದಾರೆ, ಇವ್ರು ಬೆನ್ನಿಂದೆ ಸಾವಿರ ಜನದ ಬಗ್ಗೆ ಸಾವಿರ ಮಾತಾಡ್ತಾರೆ, ಇವ್ರು ಗೌತಮಿ ಮಂಜಣ್ಣನ ಬಗ್ಗೆ ಬೆನ್ನಿಂದೆ ನೂರಾರು ಮಾತಾಡ್ತಾರೆ, ಅದನ್ನ ಇವ್ರು ಹೇಳಲ್ಲ. ಅದೇ ತ್ರಿವಿಕ್ರಮ್ ಗೊತ್ತು, ತ್ರಿವಿಕ್ರಮ್ ಮಂಜಣ್ಣ ಫಸ್ಟಿಂದ ಆಪೋಸಿಟ್ ಈಗೀಗ ಒಂದಾಗವ್ರೆ ಅಂತ. ಅದನ್ನೆಲ್ಲ ಹೋಗಿ ನಾಮಿನೇಷನ್ ರೀಸನ್ ಕೊಟ್ಬಿಟ್ಟು ಹೇಳ್ತಾರೆ. ಆ ತ್ರಿವಿಕ್ರಮನ್ ಮಂಜಣ್ಣನ ಬಗ್ಗೆ, ಮಂಜಣ್ಣನ ಒಳಗಡೆ ಅಷ್ಟೇ, ಆಚೆ ಏನು ಇಲ್ಲ, ಪುಡ್ಕೋಸಿ ಆ ಥರ ಈ ಥರ ಏನು ಅಂದ್ರು ಅದನ್ನೆಲ್ಲ ಹಾಕ್ತಾರೆ. ಅದಕ್ಕೆ ಮಂಜಣ್ಣ ರಿಯಾಕ್ಟ್ ಆಗ್ತಾರೆ, ಇದು ನಂಬಿಕೆ ದ್ರೋಹ ಅಲ್ಲ, ಹಂಗೆ ಹಿಂಗೆ ಅಂತ ಎಲ್ಲ. ಸೊ ಅದಕ್ಕೆ Trivikram for the first time ರೊಚ್ಚಿಗೆದ್ದಿದ್ದು ಮೋಕ್ಷಿತ ಮೇಲೆ ಅಂತಾನೆ ಹೇಳ್ತೀನಿ. ನಿಂಗೆ ಬರ್ಬೇಕಿತ್ತು ಗುರು, ಯಾವತ್ತೋ ಬರ್ಬೇಕಿತ್ತು. ಅವ್ರು ರಾಜಿ ಆಗನ ರಾಜಿ ಆಗನ ರಾಜಿ ಆಗನ ಮೋಕ್ಷಿತನ ಹತ್ರ ಅಂತ ಅವತ್ತಿಂದ ತಳ್ಕೊಂಡು ಹೋಯ್ತಾ ಇದ್ರು. ಮೋಕ್ಷಿತ ಏನೇ ಮಾಡಿದ್ರು ಮೋಕ್ಷದ ಜೊತೆ ನಂಗೆ ಗೇಮ್ ಆಡ್ಬೇಕು, ಅವ್ರ ಜೊತೆ ಇರಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ಮಾತಾಡ್ಬೇಕು, ಅದು ಇದು ಸಾವಿರಾರು ಇತ್ತು ಅವತ್ತಿಂದ. But for the first time ಮತ್ತೆ ಈ ಒಂದು ಸಂಡೇ ಕೂಡ ಮೋಕ್ಷಿತ ತ್ರಿವಿಕ್ರಮ್ನ ಸುಮ್ಮನೆ ಸಿಲಿ ರೀಸನ್ಗೆ ನೇಮ್ ತಗೊಂಡಾಗ ತ್ರಿವಿಕ್ರಮ್ ಹೇಳಿದ್ರು, ಇನ್ಮೇಲೆ ಸುಮ್ಮನಿರೋ ಮಾತೇ ಇಲ್ಲ ಅಂತ. ಸೊ ಫೈನಲಿ ಕಮ್ ಬ್ಯಾಕ್ ಕೊಟ್ರು. ನನ್ಗೆ ಹೇಳ್ತಾರೆ ಅವರು ಗೋಮುಖ ವ್ಯಾಘ್ರ ಹಿಂಗೆ ಹಿಂಗೆ ಅಂತ. ಗೌತಮಿಯವ್ರ ಬಗ್ಗೆ ಅವರೇ ಮಾತಾಡ್ತಾರೆ. ಇಷ್ಟಿನಿಂದ ಒಡಕೆ ಎತ್ಕೊಬಿಟ್ಟು ಗೌತಮಿ ಅವರು ಪಾಸಿಟಿವಿಟಿ ಅಂತಾರೆ, ಅವ್ರ ಪಾಸಿಟಿವಿಟಿ ಅನ್ನೋದೇ ಇಲ್ಲ, ಬರೀ ನೆಗೆಟಿವಿಟಿ, ಅವ್ರ ಬಗ್ಗೆ ಹಂಗೆ ಮಾತಾಡ್ತಾರೆ, ಇವ್ರ ಬಗ್ಗೆ ಹಿಂಗೆ ಮಾತಾಡ್ತಾರೆ ಅಂತ. ಅದಾದ್ಮೇಲೆ ತ್ರಿವಿಕ್ರಮ್ ಬೈತಾರೆ. ನನಗೆ ಹೇಳ್ತಾರಲ್ಲ ಆ್ಯಕ್ಚುಲಿ ಗೋಮುಖ ವ್ಯಾಘ್ರ ನಾನು ಅಂತ. ನಾನು ಗೋಮುಖ ವ್ಯಾಘ್ರ ಆದರೆ ಆ್ಯಕ್ಚುಲಿ ಎರಡ್ತಲೆ ನಾಗರಾವು ಮೋಕ್ಷಿತವ್ರಂತೂ ಫಸ್ಟ್ ಟೈಮ್ ಹಿಂದಿರುಗಿ ಬೀಳ್ತಾರೆ. ಬಟ್ ನನಗಂತೂ ಖುಷಿ ಆಯ್ತು ಗುರು, ತ್ರಿವಿಕ್ರಮ್ ಮೋಕ್ಷಿತವ್ರಿಗೆ ಬೈದಿದ್ದು. ಆವತ್ತಿಂದ ಒಂದಾಗಬೇಕು ಅನ್ಕೊಂಡೆ. ಬಟ್ ಸಂಡೇ ಎಪಿಸೋಡ್ ನೋಡ್ಮೇಲೆ ಮೋಕ್ಷಿತ ಯಾವಾಗ ತ್ರಿವಿಕ್ರಮ್ಗೆ ಡೆಡ್ ಆಪೋಸಿಟ್ ಹೋದ್ರು, ಅಷ್ಟೆಲ್ಲ ಅವ್ರು ಸಾರಿ ಕೇಳಿ ಅಷ್ಟೆಲ್ಲ ಒಂದಾಗಕ್ಕೆ ಮುಂದೆ ಬಂದ್ರು, ಯಾವಾಗ ಒಪ್ಲಿಲ್ಲ. ನಾನು ಫಿಕ್ಸ್ ಆದ ನಂಜಿ ತ್ರಿವಿಕ್ರಮ್ ಪಟ ಪಟ ಅಂತ ಕೊಡ್ತಾ ಇರ್ಬೇಕು ಅವನಿಗೆ ಅಂತ ಫೈನಲಿ ಕೊಟ್ಟ ವಾಪಸ್ಸು ತ್ರಿವಿಕ್ರಮು. ಆಮೇಲೆ ಯಾರ್ಯಾರು ಯಾರ್ಯಾರು ನಾಮಿನೇಟ್ ಮಾಡಿದ್ರು ಅಂದ್ರೆ ಮೋಕ್ಷಿತ್ ಅವರು ತ್ರಿವ್ಯ ಅಂದ್ರೆ ತ್ರಿವಿಕ್ರಮು ಮತ್ತೆ ಭವ್ಯ ಇಬ್ರು ನಾಮಿನೇಟ್ ಮಾಡ್ತಾರೆ. ಆಮೇಲೆ ಗೌತಮಿ ಅವರು ಬಂದು ನಮ್ಮ ಗೋಲ್ಡ್ ಸುರೇಶ್ನ ನಾಮಿನೇಟ್ ಮಾಡ್ತಾರೆ. ಅದು ಬಿಟ್ಟು ರಜತ್ ಅವರು ಶೋಭನ ನಾಮಿನೇಟ್ ಮಾಡ್ತಾರೆ. ಗುರು, ಇದೇನ್ ವಿಷಯ ಅನ್ನೋದೇ ಗೊತ್ತಾಯ್ತಿಲ್ಲ ಗುರು. ಶೋಭಾ ನಾನು ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೆ, ಒಂದ್ 2 ದಿನದಿಂದ ಕಾಣಿಸ್ತಾನೆ ಇಲ್ಲ. ನನ್ನ ಎಪಿಸೋಡ್ ಅಲ್ಲಂತೂ ಎಲ್ಲೂ ಕಾಣಿಸ್ಲಿಲ್ಲ ಗುರು. ಶೋಭಾ ಶೆಟ್ಟಿ ಅವರೆಲ್ಲ ಮೂಲೆ ಗುಂಪು ಆಯ್ತು. ನಾನು ಫಿನಾಲೆಗೆ ಬರ್ತಾರೆ ಅನ್ಕೊಂಡೆ, ಹಿಂಗೆ ಆಡ್ತಾರೆ ಡೌಟ್ ಗುರು. ಒಂದ್ 2-3 ವಾರದಲ್ಲಿ ಪಕ್ಕ ರೈಟ್ ಹೇಳ್ತಾರೆ ಅನ್ಸುತ್ತೆ. ರಜತ್ ಫಿನಾಲೆಗೆ ಬರೋ ಎಲ್ಲಾ ಚಾನ್ಸಸ್ ಕಾಣಿಸ್ತೈತೆ. ಸೊ ನಿಮ್ ಪ್ರಕಾರ ಈ ವಾರ ನಾವು ಎಲಿಮಿನೇಟ್ ಆಗಕ್ಕೆ ಯಾರ್ಯಾರು ನಾಮಿನೇಟ್ ಆಗ್ತಾರೆ ಅಂತ ಅನ್ಸ್ತಾ ಇದೆ, ಕಮೆಂಟ್ ಮಾಡಿ ಅಂತ ಹೇಳ್ತಾ thanks watching, signing off, bye.